ವೃದ್ಧಾಪ್ಯ ವೇತನಕ್ಕಾಗಿ ವೃದ್ಧೆ ಮರಿಯಮ್ಮ ಪರದಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ವೃದ್ಧಾಪ್ಯ ವೇತನಕ್ಕಾಗಿ ಮರಿಯಮ್ಮ ಪರದಾಡ್ತಾ ಇದ್ದಾರೆ. ವೃದ್ಧೆ ಪರದಾಟವನ್ನ ನಡೆಸ್ತಾ ಇರುವಂತದ್ದು ಮಾನ್ವಿಯ ಕೊರವಿ ಗ್ರಾಮದ ಮರಿಯಮ್ಮನ ಕಷ್ಟ ಒಂದಿಷ್ಟಲ್ಲ, ಎದ್ದು ಕಾಣ್ತಾ ಇದೆ ಮಾನ್ವಿ ಕಂದಾಯ ಕಚೇರಿಯ ದುರವ್ಯವಸ್ಥೆ. ಮನೆಗೆ ಮುಟ್ಟುವ ಯೋಜನೆಗಳಿಗೆ ವಯೋವೃದ್ಧೆಯರ ಅಲೆದಾಟ ಆಗ್ತಾ ಇದೆ. ಅಮಾಯಕರಿಗೆ ಮರೀಚಿಕೆಯಾಗಿದೆ ಸರ್ಕಾರದ ಯೋಜನೆಗಳು. ಕೈ ಮುಗಿದು ಕೇಳಿಕೊಂಡ್ರು ಕೂಡ ಅಧಿಕಾರಿಗಳ ಮನ ಕರಗ್ತಾ ಇಲ್ಲ. ಕರುಣೆ ಇಲ್ಲದ ಕಂದಾಯ ಅಧಿಕಾರಿಗಳೇ, ಇತ್ತ ಒಮ್ಮೆ ನೋಡಿ, ಇನ್ನಾದ್ರೂ ವೃದ್ಧೆ ನೆರವಿಗೆ ಧಾವಿಸಿ ಮಾನವೀಯತೆಯನ್ನ ಮೆರಿತಾರ ಅಂತ ನೋಡ್ಬೇಕಾಗುತ್ತೆ. ವೃದ್ಧಾಪ್ಯ ವೇತನಕ್ಕಾಗಿ ಮಾನ್ವಿ ತಾಲೂಕಿನ ಕೊರವಿ ಗ್ರಾಮದ ವೃದ್ಧೆ ಮರಿಯಮ್ಮಜ್ಜಿ ಬಹಳಷ್ಟು ಕಂದಾಯ ಕಚೇರಿಗೆ ನಿತ್ಯ ಅಲೆದಾಡ್ತಾ ಇದ್ದಾರೆ. ಸರ್ಕಾರದ ಯೋಜನೆಗಳು ಮನೆ ಬಾಗಿಲಿಗೆ ಮುಟ್ಟಿಸುತ್ತೇವೆಂದು ಹೇಳುವ ಸರ್ಕಾರದ ಯೋಜನೆಗಳು ಇಂಥವರಿಗೆ ಮರೀಚಿಕೆಯಾದಂತಿದೆ. ಮರಿಯಮ್ಮನ ಅಲೆದಾಟವನ್ನ ಕಣ್ಣಾರೆ ಕಂಡಿರುವಂತಹ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದ್ರೂ ಎಚ್ಚೆತ್ತು ವೃದ್ಧೆಯ ಕಷ್ಟಕ್ಕೆ ಸ್ಪಂದಿಸ್ತಾರಾ ಅಂತ ಕಾದು ನೋಡ್ಬೇಕಾಗಿರುವಂತದ್ದು. ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ನಿರ್ಲಕ್ಷ್ಯತನವನ್ನ ತೋರ್ತಾ ಇದ್ದಾರೆ, ಎಷ್ಟರ ಮಟ್ಟಿಗೆ ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ ಅಂತ ಅಂದ್ರೆ ಅದಕ್ಕೆ ಸಾಕ್ಷಿ ಈ ಸುದ್ದಿ ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಅಧಿಕಾರಿಗಳ ಬೇಜವಾಬ್ದಾರಿತನ ಅಷ್ಟರ ಮಟ್ಟಿಗೆ ಕಾಣಿಸ್ತಾ ಇದೆ, ಅಧಿಕಾರಿಗಳ ನಿರ್ಲಕ್ಷ್ಯತನ ಕೂಡ ಅಷ್ಟರ ಮಟ್ಟಿಗೆ ಕಾಣಿಸ್ತಾ ಇದೆ. ಆ ತಾಯಿ ಅಂದ್ರೆ ಏನು ವೃದ್ಧೆ ಮರಿಯಮ್ಮ ಇದ್ದಾರೆ, ಅವರು ದಿನನಿತ್ಯ ಅಲ್ದಾಡ್ತಾ ಇದ್ದಾರೆ ವೃದ್ಧಾಪ್ಯ ವೇತನಕ್ಕಾಗಿ. ಮನೆಗೆ ಮುಟ್ಟುವಂತ ಯೋಜನೆಗಳಿವು ಹೆಸರಿಗೆ ಮಾತ್ರ, ಆದ್ರೆ ಯಾವುದೇ ಯೋಜನೆಗಳು ಕೂಡ ಅವರಿಗೆ ಸೇರ್ಬೇಕಾದಂತಹ ಸಮಯಕ್ಕೆ ಸೇರ್ತಾ ಇಲ್ಲ, ಸಿಗ್ಬೇಕಾದಂತಹ ಸೌಲಭ್ಯಗಳು ಸರಿಯಾದ ಸಮಯಕ್ಕೆ ಸಿಗ್ತಾ ಇಲ್ಲ. ಇದನ್ನೆಲ್ಲ ಗಮನಿಸಿದ್ರು ಕೂಡ ಅಧಿಕಾರಿಗಳು ಅದಕ್ಕೊಂದು ಪರಿಹಾರವನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇಲ್ಲ, ಅಥವಾ ಅದಕ್ಕೊಂದು ಸ್ಪಂದಿಸುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಅಧಿಕಾರಿಗಳ ಬೇಜವಾಬ್ದಾರಿತನ ಎಷ್ಟರ ಮಟ್ಟಿಗಿದೆ ಅಂತ ನಾವಿಲ್ಲಿ ನೋಡ್ಬೇಕಾಗುತ್ತೆ. ಸರ್ಕಾರದ ಯೋಜನೆಗಳು ಎಷ್ಟೋ ಜನರಿಗೆ ಸಿಗ್ತಾ ಇಲ್ಲ, ಮರೀಚಿಕೆ ಆಗ್ತಾ ಇದೆ. ಮನೆ ಬಾಗಿಲಿಗೆ ಹೋಗುವಂತಹ ಯೋಜನೆಗಳಿವು, ಆದ್ರೂ ಕೂಡ ಅವರೇ ಬಂದು ಅಲ್ದಾಡಿದ್ರು ಸ್ಪಂದಿಸ್ತಾ ಇಲ್ಲ ಅಂತ ಅಂದ್ರೆ ಎಷ್ಟರ ಮಟ್ಟಿಗೆ ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ವರ್ತನೆ ಮಾಡ್ತಾ ಇದ್ದಾರೆ ಅಂತ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಮಾನ್ವಿ ತಾಲೂಕಿನ ಕೊರವಿ ಗ್ರಾಮದ ಮರಿಯಮ್ಮಜ್ಜಿ ವೃದ್ಧಾಪ್ಯ ವೇತನಕ್ಕಾಗಿ ದಿನನಿತ್ಯ ಅಲೆದಾಟವನ್ನ ನಡೆಸ್ತಾ ಇರುವಂತದ್ದು, ಪರದಾಟವನ್ನ ನಡೆಸ್ತಾ ಇರುವಂತದ್ದು. ಆದ್ರೂ ಕೂಡ ಈ ಮಾನ್ವಿ ತಾಲೂಕಿನ ಕಂದಾಯ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಂತೂ ಎಚ್ಚೆತ್ಕೊಳ್ತಾ ಇಲ್ಲ. ಇನ್ನಾದ್ರೂ ಎಚ್ಚೆತ್ಕೊಳ್ತಾರಾ ಅನ್ನೋದು ಈಗ ಒಂದು ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಯಾಕೆ ಅಂತ ಅಂದ್ರೆ ವೃದ್ಧರು, ಏಜ್ ಆಗಿದೆ, ವಯಸ್ಸಾದವರು ಹೇಗೆ ಬರ್ತಾರೆ ದಿನನಿತ್ಯ, ದಿನ ಬಂದು ಹೇಗೆ ಅಲ್ದಾಟವನ್ನ ಆಡ್ತಾರೆ? ಒಂದ್ ಬರುವಂತ ಸರ್ಕಾರದ ಯೋಜನೆಗಳು ಏನೋ ನಮಗ್ ಸಹಾಯ ಆಗುತ್ತೆ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಅದನ್ನ ಯಾವ್ದನ್ನು ಕೂಡ ತಲುಪಿಸುವಂತ ಕೆಲಸಗಳನ್ನ ಅಧಿಕಾರಿಗಳು ಮಾಡ್ತಾ ಇಲ್ಲ. ಯಾಕೆ ತಿಂಗಳಾದ್ರೆ ನಿಮ್ಮ ಅಕೌಂಟಿಗೆ ಬಂದ್ ಸಂಬಳ ಬೀಳಲ್ವಾ? ನೀವೇನಕ್ಕೆ ಇಷ್ಟೊಂದು ನಿರ್ಲಕ್ಷ್ಯತನ ಮಾಡ್ತೀರಾ? ಅವರಿಗೆ ಸಲ್ಬೇಕಾದಂತ ಅಥವಾ ಅವರಿಗೆ ಸೇರ್ಬೇಕಾದಂತ ಯೋಜನೆಗಳನ್ನ ನೀವ್ ಯಾಕೆ ತಡೆ ಹಿಡಿತೀರಾ ಅನ್ನೋದೀಗ ಒಂದು ಪ್ರಶ್ನೆಯಾಗಿ ಕಾಡ್ತಾ ಇದೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಪರಶುರಾಮ್ ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಈಗ ವಯೋವೃದ್ಧರು ಏಜ್ ಆಗಿದೆ, ದಿನನಿತ್ಯ ಬಂದು ಇಲ್ಲಿ ಅಧಿಕಾರಿಗಳ ಮುಂದೆ ವೃದ್ಧಾಪ್ಯ ವೇತನಕ್ಕಾಗಿ ಅಲ್ದಾಡ್ತಿದ್ದಾರೆ. ಆದ್ರೂ ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಸರ್ಕಾರದಿಂದ ಬರುವಂತ ಯೋಜನೆಗಳನ್ನ ಜನರಿಗೆ ತಲುಪಿಸ್ತಾ ಇಲ್ಲ ಅಂತ ಅಂದ ಮೇಲೆ ಅಧಿಕಾರಿಗಳು ಮಾಡ್ತಾ ಇರೋದಾದ್ರೂ ಏನು?
ಏನಂತಂದ್ರೆ ರಾಜ್ಯ ಸರ್ಕಾರದ ಯೋಜನೆಗಳು ಅಂದ್ರೆ ಮನೆ ಮನೆಗೆ ತಲುಪಬೇಕಂತ ಹೇಳಿ ವೃದ್ಧಾಪ್ಯ ವೇತನ, ವಿಧವಾ ವೇತನ, ಈ ಯೋಜನೆಗಳು ಮನೆ ಮನೆಗೆ ತಲುಪಬೇಕು ಅಂದ್ರೆ ಸರ್ಕಾರದ ಒಂದು ನಿರ್ದೇಶನ ಮತ್ತು ಸೂಚನೆಗಳು ಇದ್ರೂ ಕೂಡ ರಾಯಚೂರು ಜಿಲ್ಲೆಯ ಮಾನ್ವಿ ಕಂದಾಯ ಕಚೇರಿ ಏನಾಗಿದೆ ಅಂದ್ಮೇಲೆ ಒಂದು ರೀತಿಯಲ್ಲಿ ಇದ್ದು ಇಲ್ಲದಂಗ ಆಗ್ತಿದೆ. ಯಾಕಂತಂದ್ರೆ ಸರ್ಕಾರದ ಯೋಜನೆಗಳು ನಾವು ವೃದ್ಧರಿದ್ರಿ, ವಿಧವೆಯರಿದ್ದೀವಿ ಅಂತ ಹೇಳಿ ಆ ಫಲಾನುಭವಿಗಳೇ ಮಾನ್ವಿ ಕಂದಾಯ ಕಚೇರಿಗೆ ನಿತ್ಯ ಅಲೆಯುತ್ತಿದ್ದಾರೆ. ಯಾಕಂತಂದ್ರೆ ಮರಿಯಮ್ಮ ಎಂಬ ಅಜ್ಜಿ ಅಂದ್ರೆ ಮಾನ್ವಿ ತಾಲೂಕಿನ ಕೊರವಿ ಗ್ರಾಮದ ವೃದ್ಧ ಮಹಿಳೆ ಈಕೆ. ರಾಯಚೂರು ಗ್ರಾಮೀಣ ವಿಧಾನಸಭೆ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು ಈ ಕೊರವಿ ಗ್ರಾಮ. ಆದ್ರೆ ಈ ಇಷ್ಟೊಂದು ವ್ಯವಸ್ಥೆ ಹೇಗಿದೆ ಅಂದ್ಮೇಲೆ ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿ ಸಾಕಷ್ಟು ಸಮಸ್ಯೆಗಳು ನಾವು ನೋಡ್ತಾ ಇದೀವಿ. ಆ ಮರಿಯಮ್ಮ ಎಂಬ ಅಜ್ಜಿ ಮಾನ್ವಿ ಕಂದಾಯ ಕಚೇರಿಗೆ ನಿತ್ಯ ಅಲಿತಿದ್ದಾರೆ ಅಂತಂದ್ರೆ ಇದು ಏನಿದು ದುರಾಡಳಿತ, ಇದು ದುರಾವಸ್ಥೆ ಅಂತ ಹೇಳ್ಬೋದು. ಇಲ್ಲಿರ್ತಕ್ಕಂಥ ಅಧಿಕಾರ ಯಾವ ರೀತಿ ಇದೆ ಅಂದ್ರೆ ಸ್ವಾತಂತ್ರ್ಯ ಬಂದು 75 ವರ್ಷ ಗತಿಸಿದ್ರು ಕೂಡ ಇನ್ನೂ ಇದುವರೆಗೆ ಆಯ್ತು ಕೂಡ ಮಹಿಳೆಯರು, ವೃದ್ಧರು ಅಸಹಾಯಕರಾಗಿ ಅಲಿತಾ ಇದಾರೆ ಅಂದ್ಮೇಲೆ ಏನಿದು ವ್ಯವಸ್ಥೆ? ಸರ್ಕಾರದ ಒಂದು ಮುಖ್ಯಮಂತ್ರಿ ಇರ್ಲಿ, ಪ್ರಧಾನಮಂತ್ರಿ ಇರ್ಲಿ, ಸಚಿವರು ಇರ್ಲಿ, ಅಲ್ಲಿ ಯಾಕಂತಂದ್ರೆ ವಿಧಾನಸೌಧದಲ್ಲಿ ಕುಳಿತುಕೊಂಡು, ಶಕ್ತಿ ಸೌಧದಲ್ಲಿ ಕುಳಿತುಕೊಂಡು ಹೇಳುತ್ತಾರೆ, ಡೈರೆಕ್ಷನ್ ಕೊಡ್ತಾರೆ, ನಿರ್ದೇಶನಗಳನ್ನು ಆದೇಶ ಪಾಲನೆ ಮಾಡ್ತಾರೆ. ಅದನ್ನು ಆದೇಶವನ್ನು ಪಾಲನೆ ಮಾಡ್ತಕ್ಕಂಥ ಜವಾಬ್ದಾರಿ ಯಾರ್ದು? ಮಾನ್ವಿ ಕಂದಾಯ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು ತಹಸೀಲ್ದಾರ್ ರಾಜು ಪಿರಂಗಿ ಅವರು, ಕುರುಡಿ ಹೋಬಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಬ್ದುಲ್ ರೌಫ್ ಅವರು, ಇವರು ಕೂಡ ಉಪ ತಹಸೀಲ್ದಾರ್ ಆಗಿದ್ದು, ಈ ಮಾನ್ವಿ ತಾಲೂಕಿನ ಕೊರವಿ ಗ್ರಾಮ ಏನಿದೆಯಲ್ಲ, ಆ ಮರಿಯಂಬ ಅಜ್ಜಿ ಮಹಿಳೆ ಕುರುಡಿ ಹೋಬಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು. ಆ ಉಪ ತಹಸೀಲ್ದಾರರು ಕೂಡ ಯಾವ ರೀತಿಯಲ್ಲಿ ಜನರಿಗೆ ಮುಟ್ತಾ ಇದೆ ಸೌಲಭ್ಯಗಳು ನೋಡ್ತಕ್ಕಂಥ ಜವಾಬ್ದಾರಿ ಕೂಡ ಅವ್ರಿಗೆ ಇರ್ಬೇಕಾಗಿತ್ತು. ಅದೇ ರೀತಿಯಾಗಿ ಇನ್ನೊಂದು ಏನಂತಂದ್ರೆ ಯಾವ ಯಾವ ಗ್ರಾಮಗಳಿದಾವೆ, ಯಾರ್ಯಾರು ವೃದ್ಧರಿದ್ದಾರೆ, ವಿಧವೆಯರಿದ್ದಾರೆ ಅಂತ ಹೇಳಿ ಆ ಗ್ರಾಮ ಲೆಕ್ಕಾಧಿಕಾರಿಗಳು, ಕಂದಾಯ ನಿರೀಕ್ಷಕರು, ಉಪ ತಹಸೀಲ್ದಾರರು ಕೂಡ ಆ ಹೋಬಳಿವಾರು ಪ್ರತಿಯೊಂದು ವಾರಕ್ಕೂ ಒಮ್ಮೆ ಒಂದು ಒಂದು ಗ್ರಾಮ ಮಾಡಿದ್ರೆ ಸಾಕಷ್ಟು ಯೋಜನೆಗಳು, ಸಾಕಷ್ಟು ಫಲಾನುಭವಿಗಳಿಗೆ ಅನುಕೂಲ ಆಗ್ತಾ ಇದೆ. ಡಂಗುರ ಮೂಲಕವಾಗಿ ತಿಳಿಸುವಂತ ಕೆಲಸ ಮಾಡೋಕಾಯ್ತು. ಈಗ ವೃದ್ಧರು ಆಗ್ಲಿ ವಿಧವೆಯರಾಗ್ಲಿ ಅನಕ್ಷರಸ್ಥರಿರ್ತಾರೆ, ಅವರ ಜೀವನ ಏನಂತಂದ್ರೆ ಕೂಲಿ ಮಾಡಿ ಬದುಕುವಂತ ಪರಿಸ್ಥಿತಿ ಕೂಡ ಇರುತ್ತೆ. ಈಗಿದ್ರು ಕೂಡ ಈಗ ನಾವು ನನಗೆ ಆಸರೆ ಆಗಿರ್ತಕ್ಕಂಥದ್ದು ಯಾವ್ದಂದ್ರೆ ಸರ್ಕಾರ ಬರ್ತಕ್ಕಂಥ ವೃದ್ಧಾಪ್ಯ ವೇತನ, ವಿಧವಾ ವೇತನ ಅಂತ ಹೇಳ್ಬೋದು. ಆದ್ರೆ ಇದಕ್ಕಾಗಿ ಒಂದು ರೀತಿಯಲ್ಲಿ ಇಷ್ಟೊಂದು ಅಲಿಕೆ ಸರ್ಕಾರ ಕೂಡ ಏನ್ ಮಾಡ್ತಾರೆ ಅಂದ್ರೆ ಒಂದ್ ರೀತಿಯಲ್ಲಿ ಕೂಡ ನಾವೇ ಆ ಅಜ್ಜಿ ಅಲೆದಾಟ ನೋಡಿ ನಮಗೆ ಒಂದು ರೀತಿಯಲ್ಲಿ ಕರಳು ಕೂಡ ಚುರುಕ್ ಅನ್ಸಿತ್ತು ಅನಿತಾ.
ಖಂಡಿತ ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ ಪರಶುರಾಮ್. ಏನು ಮರಿಯಮ್ಮ ಸರ್ಕಾರದ ಯೋಜನೆಗಳಿಂದ ವಂಚಿತರಾಗಿದ್ದಾರೆ, ದಿನನಿತ್ಯ ಅಲ್ದಾಡ್ತಾ ಇದ್ದಾರೆ, ದಿನನಿತ್ಯ ಕಂದಾಯ ಕಚೇರಿಗಳಿಗೆ ಬಂದು ಬಹಳಷ್ಟು ಅನುಭವಿಸ್ತಾ ಇದ್ದಾರೆ. ನಾವು ಯೋಜನೆಗಳನ್ನ ಕೇಳ್ತಾ ಇದ್ದಾರೆ, ಆದ್ರೂ ಕೂಡ ಅದನ್ನ ಕೊಡಿಸುವಂತಹ ಕೆಲಸಗಳನ್ನ ಮಾಡ್ತಾ ಇಲ್ಲ ಅಧಿಕಾರಿಗಳು ಅಂತ ಅಂದ್ರೆ ಎಷ್ಟರ ಮಟ್ಟಿಗೆ ಅಧಿಕಾರಿಗಳ ನಿರ್ಲಕ್ಷ್ಯತನ ಇಲ್ಲಿ ಎದ್ದು ಕಾಣಿಸ್ತಾ ಇದೆ ಅಂತ ನಾವು ಗಮನಿಸ್ಬೇಕಾಗುತ್ತೆ. ಯಾಕೆ ಅಂತ ಅಂದ್ರೆ ಪ್ರತಿನಿತ್ಯ ಬಂದು ನಮಗೆ ಬೇಕಾದಂತಹ ಸೌಲಭ್ಯಗಳನ್ನ ಕೇಳುವಂತಹ ಹಕ್ಕು ಅವ್ರದ್ದು, ಅದು ಮನೆ ಮನೆಗೆ ತಲುಪುವಂತಹ ಯೋಜನೆಗಳು. ಆದ್ರೆ ಅದನ್ನೇ ತಲುಪಿಸ್ಲಿಕ್ಕೆ ಅಧಿಕಾರಿಗಳಿಗೆ ಆಗ್ತಾ ಇಲ್ಲ ಅಂದ್ರೆ, ಅಧಿಕಾರಿಗಳು ಅಷ್ಟೊಂದು ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ ಅಂತ ಅಂದ್ರೆ ಸಾರ್ವಜನಿಕರು ಯಾರ ಹತ್ರ ಹೋಗಿ ಕೇಳಬೇಕು ತಮಗೆ ಬರುವಂತಹ ಯೋಜನೆಗಳನ್ನ? ಅಧಿಕಾರಿಗಳು ಇರೋದು ಯಾಕೆ? ಸಾರ್ವಜನಿಕರ ಸೇವೆಗಾಗಿ. ಆದ್ರೆ ಇಲ್ಲಿ ಅಧಿಕಾರಿಗಳೇ ಈ ರೀತಿಯಾಗಿ ವರ್ತನೆಯನ್ನ ಮಾಡಿದ್ರೆ ಪಾಪ ಅವ್ರುಗಳು ಏನ್ ಮಾಡ್ಬೇಕು? ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವೇ ಬರುವಂತಹ ಸಾರ್ವಜನಿಕರ ಸಮಸ್ಯೆಗಳನ್ನ ಕೇಳಿ, ಅವ್ರ ಸಮಸ್ಯೆಗಳೇನಿದೆ ಅದನ್ನ ಪರಿಹರಿಸೋ ಕೆಲಸ ಮಾಡಿ.
ಗ್ರಾಮದಿಂದ ಒಬ್ರು ವೃದ್ಧಾಪ್ಯ ವೇತನಕ್ಕಾಗಿ ದಿನನಿತ್ಯ ಅಲ್ದಾಡ್ತಾ ಇದ್ದಾರೆ ಮರಿಯಮ್ಮ ಅಂತ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕಂದಾಯ ಕಚೇರಿಯವ್ರು ಯಾರು ಕರೆಕ್ಟ್ ಆಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಇದು ನಿಮ್ಮ ಗಮನಕ್ಕೆ ಬಂದಿದ್ಯಾ?
ಇಲ್ಲ ರೀ, ಈಗ ತಾವೇನು ಹೇಳಿದ್ರಲ್ಲ ಈಗ ನನ್ನ ಗಮನಕ್ಕೆ ಬಂದಿದೆ. ಅವರು
ಈಗ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಕಂದಾಯ ಇಲಾಖೆ ಅಧಿಕಾರಿಗಳೇನಿದ್ದಾರೆ ಅವ್ರು ಸ್ಪಂದಿಸ್ತಾ ಇಲ್ಲ. ಈ ವಿಚಾರವನ್ನ ನೀವು ಸ್ವಲ್ಪ ಆದಷ್ಟು ಬೇಗ ಬಗೆಹರಿಸ್ಕೊಡ್ಬೇಕಾಗುತ್ತಲ್ಲ ಸರ್?
ಆಯ್ತು.
ಜೊತೆಗೆ ದಿನನಿತ್ಯ ಅಲ್ಲಿ ಕೆಲಸ ಕಾರ್ಯಗಳು ಕೂಡ ಸರಿಯಾಗಿ ಆಗ್ತಾ ಇಲ್ಲ, ಅಧಿಕಾರಿಗಳು ಯಾರು ಕರೆಕ್ಟ್ ಆಗಿ ಸ್ಪಂದಿಸ್ತಾ ಇಲ್ಲ ಅನ್ನೋದು ಬಹಳಷ್ಟು ಆರೋಪ ಇದೆ ಮಾನ್ವಿ ತಾಲೂಕು ಅಧಿಕಾರಿಗಳ ಮೇಲೆ.
ಆಯ್ತು. ಈಗ ಮೇಡಮ್ ಅವ್ರು ಯಾರು ಅಲ್ಲ, ಯಾರು ಅವ್ರ ಅಧಿಕಾರಿ ಅಂತ ನಮ್ಗೇನಾದ್ರು ಹೇಳಿದ್ರೆ ನಾವು ಅವ್ರ ಮೇಲೆ ಆಕ್ಷನ್ ಏನಪ್ಪಾ ಅಂತಂದ್ರೆ ತಗತೀವಿ.
ಹ್ಮ್ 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 ಓಕೆ ಸರ್, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಹೋಗಿ ಕೇಳಿದಂತಹ ವೃದ್ಧಾಪ್ಯ ವೇತನ ಅಲ್ಲಿನ ಅಧಿಕಾರಿಗಳು ಯಾರು ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಅವ್ರು ಅಟ್ಲೀಸ್ಟ್ ಅಲ್ಲ ಮೇಡಮ್ ಅವ್ರೆ ಸ್ಪಂದಿಸ್ತಾ ಇಲ್ಲ ಅಂತ ಅವ್ರು ತಮ್ಮಲ್ಲಿ ಹೇಳಿದಾರಲ್ಲ, ಅದನ್ನೇ ಬಂದು ಒಂದ್ ಟೈಮ್ ನಮ್ಮಲ್ಲಿ ಭೇಟಿ ಆದ್ರೆ ನಾವು ಅವ್ರು ಯಾರಂತ ಕರ್ಸಿ ಯಾಕೆ ಏನದ ಅಂತ ಹೇಳಿ ನಾವು ತಮಗೇನಪ್ಪಾ ಅಂತಂದ್ರೆ ಸರಿಯಾದ ಉತ್ತರ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ ಅದಕ್ಕೆ ಏನಂತ ನನಗೆ ಗೊತ್ತಿಲ್ಲ.
ಖಂಡಿತ ಖಂಡಿತ ಸರ್, ನಮಗೆ ಏನೀಗ ವೃದ್ಧಾಪ್ಯರಿದ್ದಾರೆ ಅವ್ರನ್ನ ದಯಮಾಡಿ ನಿಮ್ಮ ಹತ್ರ ಕಳಿಸ್ಕೊಡ್ತೀವಿ ಮರಿಯಮ್ಮ ಅಂತ.
ಈಗ
ಸೊ ಅದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ತಗೊಂಡು ಸರಿಪಡಿಸ್ಕೊಡಿ ಸರ್.
ಪ್ಲೀಸ್ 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 ಪ್ಲೀಸ್.
ಖಂಡಿತ ಖಂಡಿತ ಸರ್, ಧನ್ಯವಾದ ಸರ್ ಮಾತನಾಡಿದ್ದಕ್ಕೆ. ಇನ್ನು ಈಡನ್ಸ್ ವಾಣಿ ಜೊತೆ ಮಾತನಾಡಿದಂತಹ ರಾಜು ಫಿರಂಗಿ ತಹಶೀಲ್ದಾರ್ ಅವರು ಯಾವ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತ ನನಗೆ ಮಾಹಿತಿ ಕೊಟ್ರೆ ನಾನು ಖಂಡಿತ ಅವ್ರ ಮೇಲೆ ಆಕ್ಷನ್ ತಗೋತೀನಿ ಅಂತ ಹೇಳಿದ್ದಾರೆ. ಈಗ ಏನು ಮರಿಯಮ್ಮ ಅವರಿದ್ದಾರೆ, ಅವ್ರನ್ನ ನಾವು ತಹಶೀಲ್ದಾರ್ ಬಳಿ ಕಳಿಸ್ಕೊಡೋ ಕೆಲಸ ಮಾಡ್ತೀವಿ. ಅವರ ಮುಂದೆ ಹೋಗಿ ಅವ್ರಿಗೇನ್ ಸಮಸ್ಯೆಗಳಾಗ್ತಾ ಇದೆ, ಅಲ್ಲಿ ಯಾವ ಅಧಿಕಾರಿ ಸ್ಪಂದಿಸ್ತಾ ಇಲ್ಲ, ಯಾವ ರೀತಿ ಅಲ್ದಾಡಿಸ್ತಾ ಇದ್ದಾರೆ ಅದನ್ನ ಹೇಳಿದ್ರೆ ತಹಶೀಲ್ದಾರ್ ಅವರು ಖಂಡಿತ ಇದಕ್ಕೊಂದು ಪರಿಹಾರವನ್ನ ಕೊಡ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಅದನ್ನ ನಾವು ಮುಂದುವರಿಸುವಂತ ಕೆಲಸವನ್ನ ಮಾಡ್ತೀವಿ. ಇನ್ನ ಬೇರೆ ಸಮಸ್ಯೆಗಳಿಗೇನು ಬರ್ತಾರೆ ಸಾರ್ವಜನಿಕರು, ಅವ್ರಿಗೂ ಕೂಡ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಸ್ಪಂದಿಸಬೇಕು. ಇಲ್ಲ ಅಂತ ಅಂದ್ರೆ ಇದೇ ರೀತಿಯಾಗಿ ಮುಂದುವರೆದ್ರೆ ಪಾಪ ಅಲ್ಲಿನ ಜನರಿಗೂ ಕೂಡ ಬಹಳಷ್ಟು ಸಮಸ್ಯೆಗಳಾಗುತ್ತೆ. ಅವ್ರು ಯಾರ ಹತ್ರ ಹೋಗಿ ಕೇಳ್ಬೇಕು, ಜೊತೆಗೆ ಯಾರ ಹತ್ರ ಹೋಗಿ ಅವ್ರವ್ರ ನೋವುಗಳನ್ನ ಹಂಚ್ಕೊಳ್ಬೇಕು, ಜೊತೆಗೆ ಅವ್ರ ಸಮಸ್ಯೆಗಳನ್ನ ಹೇಳ್ಬೇಕು ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗ್ಬಿಡುತ್ತೆ. ಸೊ ಅದಕ್ಕೆ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಅನುವು ಮಾಡ್ಕೊಡ್ಬಾರ್ದು ಅನ್ನೋದು ಒಂದು ಸಾರ್ವಜನಿಕರ ಒತ್ತಾಯ ಕೂಡ ಹೌದು.
ರೊಕ್ಕದ ರೊಕ್ಕ ಬೀಳವಲ್ರಿ ಬಂದ್ವಿ.
ಯಾವುದಮ್ಮ?
ಹಣದ ರೊಕ್ಕ ಗುರುಲಕ್ಷ್ಮಿ ರೊಕ್ಕ ಬೀಳವಲ್ರಿ. 8 ತಿಂಗಳಾಯ್ತು ಬೀಳವಲ್ರಿ.
ಹೌದಾ? ನಿಮಗೆ ಗಂಡ ಇಲ್ವಾ?
ಇಲ್ರಿ.
ಹೌದಾ? ಎಷ್ಟು ಜನ ಮಕ್ಕಳು?
ನನಗಿಬ್ರು ಇದಾರ್ರಿ, ಬೇರೆ ಆಗ್ಯಾರ. ನಮಗ್ ಬೈಕ್ ಮಾಡ್ತೇನೆ ಅಂತ.
ನಿನ್ನ ಒಬ್ಬಕ್ಕೆ ಮಾಡ್ಕೊಂತ ಇರ್ತಿದ್ದೆ. ಈಗ ಪಿಂಚಣಿ ರೊಕ್ಕ ಬಂದಿಲ್ಲ?
ಬಂದಿಲ್ರಿ.
ಬಂದಿಲ್ಲ. ಎಷ್ಟು ದಿನ ಆಯ್ತಮ್ಮ?
8 ತಿಂಗಳಾಯ್ತು ರೀ.
ಹೋಟೆಲ್.
ಇನ್ನು ಮಾನ್ವಿಯಲ್ಲಿ ಏನು ಮರಿಯಮ್ಮ ಬಹಳಷ್ಟು ಅಲೆದಾಟವನ್ನ ನಡೆಸ್ತಾ ಇದ್ದಾರೆ ವೃದ್ಧಾಪ್ಯ ವೇತನಕ್ಕಾಗಿ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ತಹಶೀಲ್ದಾರ್ ಕೂಡ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ವೃದ್ಧಾಪ್ಯ ವೇತನಕ್ಕಾಗಿ ವೃದ್ಧೆ ಮರಿಯಮ್ಮ ಪರದಾಟವನ್ನ ನಡೆಸ್ತಾ ಇದ್ದಾರೆ, ದಿನನಿತ್ಯ ಅಲ್ದಾಡ್ತಾ ಇದ್ದಾರೆ. ಈಡನ್ಸ್ ನ್ಯೂಸ್ ವರದಿಗೆ ಮಾನ್ವಿ ತಹಶೀಲ್ದಾರ್ ಸ್ಪಂದಿಸಿದ್ದಾರೆ. ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತ ನಾವು ಹೇಳ್ತೀವಿ. ವೃದ್ಧೆಯ ನೆರವಿಗೆ ಧಾವಿಸುವುದಾಗಿ ತಹಶೀಲ್ದಾರ್ ರಾಜು ಫಿರಂಗಿ ಭರವಸೆಯನ್ನ ಕೊಟ್ಟಿದ್ದಾರೆ. ಈಡನ್ಸ್ ನ್ಯೂಸ್ಗೆ ತಹಶೀಲ್ದಾರ್ ರಾಜು ಫಿರಂಗಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಆ ವೃದ್ಧೆ ಏನಿದ್ದಾರೆ ಅವರು ಬಂದು ನಮ್ಮ ಗಮನಕ್ಕೆ ತಂದ್ರೆ ನಾನು ಯಾವ ಅಧಿಕಾರಿಗಳಿದ್ದಾರೆ ಅವರುಗಳಿಗೆ ನಾನು ಹೇಳ್ತೇನೆ, ಜೊತೆಗೆ ಅವ್ರ ಸಮಸ್ಯೆ ಏನಿದೆ ಅದನ್ನ ಪರಿಹರಿಸುವಂತ ಕೆಲಸವನ್ನ ಮಾಡ್ತೇನೆ ಅಂತ ಈಡನ್ಸ್ ನ್ಯೂಸ್ ನಿಮಗೆ ತಹಶೀಲ್ದಾರ್ ರಾಜು ಫಿರಂಗಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಈಗಾಗ್ಲೇ ನಾನು ಹೇಳ್ತಾ ಇದ್ದೆ, ಈಗ ಅವರು ವೃದ್ಧೆ ಏನಿದ್ದಾರೆ ಮರಿಯಮ್ಮ ಅಜ್ಜಿ, ಅವರಿಗೆ ನಾವು ಮಾಹಿತಿಯನ್ನ ಕೊಡ್ತೀವಿ ತಹಶೀಲ್ದಾರ್ ರಾಜು ಫಿರಂಗಿ ಅವರನ್ನ ಭೇಟಿ ಮಾಡಿ ಅಂತ. ಆ ಸಂದರ್ಭದಲ್ಲಿ ಅವ್ರಿಗೆ ಏನ್ ಸಮಸ್ಯೆಗಳಿದೆ, ಯಾಕೆ ಅವರಿಗೆ ವೃದ್ಧಾಪ್ಯ ವೇತನ ಬರ್ತಾ ಇಲ್ಲ, ಜೊತೆಗೆ ಅವ್ರಿಗೆ ಏನ್ ಸಮಸ್ಯೆಗಳಾಗ್ತಾ ಇದೆ, ಇವರ ಡಾಕ್ಯುಮೆಂಟ್ ಅಲ್ಲಿ ಏನಾದ್ರೂ ಸಮಸ್ಯೆಗಳಿದ್ಯಾ, ಇಲ್ಲ ಅಂತ ಅಂದ್ರೆ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಧಿಕಾರಿಗಳು ಯಾಕೆ ಸ್ಪಂದಿಸ್ತಾ ಇಲ್ಲ, ಏನ್ ಸಮಸ್ಯೆ ಇದೆ ಅದನ್ನೆಲ್ಲ ಅವರು ತಿಳಿದು ಇದಕ್ಕೇನು ಪರಿಹಾರವನ್ನ ಕೊಡ್ಬಹುದು, ಯಾವ ರೀತಿಯಾಗಿ ಸರಿಪಡಿಸ್ಬೋದು, ಆ ಕೆಲಸವನ್ನ ಮಾಡ್ತೀನಿ ಅನ್ನೋ ಒಂದು ಮಾತನ್ನ ಕೂಡ, ಒಂದು ಭರವಸೆಯನ್ನ ಕೂಡ ತಹಶೀಲ್ದಾರ್ ರಾಜು ಫಿರಂಗಿ ಅವರು ಕೂಡ ಕೊಟ್ಟಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಅವರಿಗೆ ಅಭಿನಂದನೆಯನ್ನ ಕೂಡ ಸಲ್ಲಿಸ್ತೀವಿ. ಯಾಕೆ ಅಂತ ಅಂದ್ರೆ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದಾಗ ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಕೂಡ ರೆಸ್ಪಾನ್ಸ್ ಮಾಡ್ಬೇಕಾಗುತ್ತೆ. ಸೊ ಅದನ್ನ ಅವರು ಅಚ್ಚುಕಟ್ಟಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ನಾನು ಅದನ್ನ ಖಂಡಿತವಾಗ್ಲೂ ಸರಿಪಡಿಸ್ತೀನಿ. ಈಗ ಅಧಿಕಾರಿಗಳು ಸ್ಪಂದಿಸಿಲ್ಲ ಅಂದ್ರೆ ದಯಮಾಡಿ ನಮ್ಮ ಗಮನಕ್ಕೆ ತನ್ನಿ, ನಾವು ಅದನ್ನ ನಾವು ಸರಿ ಮಾಡೋ ಕೆಲಸವನ್ನ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಕೂಡ ರಾಜು ಫಿರಂಗಿ ಅವರು ಹೇಳ್ತಾ ಇದ್ರು ಮಾತನಾಡುವಂತಹ ಸಂದರ್ಭದಲ್ಲಿ. ಸೊ ಒಟ್ಟಾರೆಯಾಗಿ ಏನೀಗ ತಹಶೀಲ್ದಾರ್ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ, ಅದನ್ನ ಯಾವ ಮಟ್ಟಕ್ಕೆ ಈಡೇರಿಸ್ತಾರೆ ಅಂತ ಕಾದು ನೋಡೋಣ.
ರೊಕ್ಕದ ರೊಕ್ಕ ಬೀಳವಲ್ರಿ ಬಂದಿಲ್ಲ.
ಯಾವುದಮ್ಮ?
ಹಣದ ರೊಕ್ಕ 3 ಲಕ್ಷದ ರೊಕ್ಕ ಬೀಳವಲ್ರಿ. 8 ತಿಂಗಳಾಯ್ತು ಬರವಲ್ದು.
ಹೌದಾ? ನಿಮಗೆ ಗಂಡ ಇಲ್ವಾ?
ಇಲ್ರಿ.
ಹೌದಾ? ಎಷ್ಟು ಜನ ಮಕ್ಕಳು?
ನನಗಿಬ್ರು ಇದಾರ್ರಿ, ಬೇರೆ ಆಗ್ಯಾರ, ನಾನು ಒಬ್ಬಾಕಿ ಮಾಡ್ತೇನೆ ಅಂತ.
ನಿನ್ನ ಒಬ್ಬಕ್ಕೆ ಮಾಡ್ಕೊಂತ ಇರ್ತಿದ್ದೆ. ಈಗ ಪಿಂಚಣಿ ರೊಕ್ಕ ಬಂದಿಲ್ಲ?
ಬಂದಿಲ್ರಿ.
ಬಂದಿಲ್ಲ. ಎಷ್ಟು ದಿನ ಆಯ್ತಮ್ಮ?
8 ತಿಂಗಳಾಯ್ತು ರೀ.
ಹೌದಾ? ಇಲ್ಲಿ
ತಿರುಗ್ತೀನಿ, ತಿಂಗಳಾಯ್ತು ತಿರುಗ್ತೀನಿ, ಅವ್ರಿಲ್ಲ ಇವ್ರಿಲ್ಲ ಅಂತಾರ್ರಿ, ವಾಪಸ್ ಹೋಗ್ತೀನಿ.
ಯಾವ ಊರಿಗೆ ಬಂದಿದ್ದು? ಮಾನ್ವಿಗೆ?
ಹ್ಞೂ ಹೌದ್ರಿ.
ತಹಸೀಲ್ ಆಫೀಸಿಗೆ ಬಂದ್ರೆ?
ಹೌದ್ರಿ.
ಏನಂದ್ರು ಅವರು?
ಅವ್ರು ಇವತ್ತು ಬರ್ತಾವ ನಾಳೆ ಬರ್ತಾವ ಅಂತಾರ್ರಿ, ಬರವಲ್ಲು. ಬ್ಯಾಂಕಿಗೆ ಬರ್ತಾವ ಅಲ್ಲಿ ಇಲ್ಲಿ ಅಂತಾರ್ರಿ, ಬರವಲ್ಲು.
ಎಲ್ಲೆಲ್ಲಿ ತಿರುಗಾಡಿರಿ ನೀವು?
ಬ್ಯಾಂಕಿಗೆ ಇಲ್ಲಿಗೆ ತಿರ್ಗಾಡಿ, ಬ್ಯಾಂಕಿಗೆ ಇಲ್ಲಿಗೆ ತಿರ್ಗಾಡಿ.
ಏನಂದ್ರು?
ಬರ್ತಾವ ಬರ್ತಾವ ಅಂತಾರ್ರಿ, ಬರವಲ್ಲು.
ಮುಂದೆ ಹೆಂಗಮ್ಮ ನಿನ್ ಗತಿ?
ಏನ್ ಮಾಡನ್ರಿ, ಬಂದ್ರು ತಿಂತೀನಿ, ಬರ್ಲಿದ್ರೆ ಮತ್ತೆ ಏನ್ ಮಾಡ್ರಿ?
ಎಲ್ಲ ಯಾರು ನಿಮ್ಮ ನೋಡೋರು ಯಾರಿಲ್ಲ?
ಯಾರು ಇಲ್ರಿ.
ಮತ್ತೆ ನಿಮ್ಗೆ ಕೊಡ್ಬೇಕಲ್ಲ ಸರ್ಕಾರ ಕೊಡ್ತದ.
ಮತ್ತೆ ಕೊಡ್ತದ್ರಿ, ಬರವಲ್ಲು.
ಮತ್ತೆ 8-8 ತಿಂಗಳ ಈ ರೀತಿ ನಿಂದ್ರಿಸಬಾರ್ದಲ್ಲ.
ಮತ್ತೆ ನಿಂದ್ರಿಸ್ಯಾರ ನೋಡ್ರಿ.
ಇಲ್ಲಿ ಕೇಳಿದ್ರೆ ಏನಂದ್ರು?
ಬರ್ತಾವ ಜಿರಾಕ್ಸ್ ಮಾಡಿಕೊಡ ಅಂದ್ರಿ.
ಎಷ್ಟು ದಿನ ಎಷ್ಟು ಸಲ ಮಾಡಿ ಕೊಟ್ರಿ?
ಹ್ಞೂ ಮಾಡಿಕೊಟ್ಟಿಲ್ರಿ, ಇವಾಗ ಮಾಡಿಕೊಡ ಅಂದ್ರಿ.
ಅಮ್ಮ ಅಲ್ಲಮ್ಮ, ಈ ಎಷ್ಟು 8 ತಿಂಗಳು ತಿರ್ಗಾಡ್ರೆ?
ಇಲ್ರಿ, ತಿರ್ಗಾಡಿಲ್ರಿ, ಈಗ ತಿಂಗಳಾಯ್ತು ತಿರ್ಗಾಡ.
ಮತ್ತೆ ಏನಂದ್ರು?
ಬರ್ತಾವ ಬರ್ತಾವ ಅಂತಾರ್ರಿ, ಬರವಲ್ಲು.
ಮತ್ತೆ ಇಲ್ಲಿ ಏನಂದ್ರು ಕಚೇರಿ?
ಅವೇನ ಜಿರಾಕ್ಸ್ ಮಾಡಿಕೊಡ ಅಂದ್ರಿ.
ಅಲ್ಲ, ಅವ್ರ ಏನಂದ್ರು ಕೇಳಿದ್ರೆ?
ಜಿರಾಕ್ಸ್ ಮಾಡಿಕೊಡ ಅಂದ್ರಿ.
ಅಲ್ಲ, ನೀವು ಹೆಣ್ಮಕ್ಳು ಯಾರೇನ್ ಬಿಟ್ಟಿದ್ರಿ ಇಲ್ಲಿ?
ಆ ಯಮ್ಮನ್ ಬಿಟ್ಟೆ.
ಏನಂದ್ರು ಅವರೆಲ್ಲ?
ಬರ್ತಾವ ಬರ್ತಾವ ಅಂತಲ್ರಿ. ಅವ್ರಿಗೆ ಏನ್ ಅಂದಿಲ್ರಿ. ಬರ್ತಾವ ಅಂತಲ್ರಿ.
ಮತ್ತೆ ಈ ರೀತಿ ಮಾಡೋದ್ರಲ್ಲ, ಸರ್ಕಾರ ಕೊಡುತ್ತಲ್ಲಮ್ಮ.
ಬರ್ತಾವ ಅಂತಲ್ರಿ. ಮತ್ತೆ ಅವ್ರಪ್ಪ ಸತ್ತಿದ್ನಂತ್ರಿ, ನಾವ್ ಬಂದಿಲ್ಲ.
ಹೌದಾ? ಮತ್ತೆ ಈಗ ನಿಮಗೆ ಹೆಂಗಮ್ಮ ನಿರ್ಗತಿಕರು ಈ ರೀತಿ ಪರಿಸ್ಥಿತಿ ಸರ್ಕಾರ? ಸರ್ಕಾರ ಮತ್ತೆ ಇದು ಮಾಡುತ್ತಲ್ಲ.
ಏನ್ ಮಾಡ್ಬೇಕ್ರಿ, ಹೊಲಕ್ ತಿನ್ಬೇಕು, ಹೊಲಕ್ ಅವ್ರವ್ರನ್ನ ಏನ್ ಮಾಡ್ಯಾರ್ರಿ, ನಿಂದಿರ್ಸ್ಯಾರ.
ಮತ್ತೆ ಹೆಂಗಮ್ಮ ಹಿಂಗಾದ್ರೆ ಹೆಂಗ ನಿನ್ ಗತಿ, ಹೆಂಗ ನಿನ್ ಜೀವನ?
ಏನ್ ಮಾಡ್ಬೇಕ್ರಿ?
ರೊಕ್ಕದ ರೊಕ್ಕ ಬೀಳವಲ್ರಿ ಬಂದು.
ಯಾವ್ದಮ್ಮ?
ಹಣದ ರೊಕ್ಕ, ಗುರುಲಕ್ಷ್ಮಿ ರೊಕ್ಕ ಬೀಳವಲ್ರಿ. 8 ತಿಂಗಳಾಯ್ತು, ಬರವಲ್ರು.
ಹೌದಾ? ನಿಮಗೆ ಗಂಡ ಇಲ್ವಾ?
ಇಲ್ರಿ.
ಹೌದಾ? ಎಷ್ಟು ಜನ ಮಕ್ಕಳು?
ನನಗಿಬ್ರು ಇದಾರ್ರಿ, ಬೇರೆ ಆಗ್ಯಾರ. ನಾನು ಒಬ್ಬಾಕಿ ಮಾಡ್ತೇನೆ ಅಂತ.
ನಿನ್ನ ಒಬ್ಬಾಕಿ ಮಾಡ್ಕೊಂತ ತಿಂತಿದ್ದೆ. ಈಗ ಪಿಂಚಣಿ ರೊಕ್ಕ ಬಂದಿಲ್ಲ?
ಬಂದಿಲ್ರಿ.
ಬಂದಿಲ್ಲ. ಎಷ್ಟು ದಿನ ಆಯ್ತಮ್ಮ?
8 ತಿಂಗಳಾಯ್ತು ರೀ.
ಹೌದಾ? ಇಲ್ಲಿ
ತಿರುಗ್ತೀನಿ, ತಿಂಗಳಾಯ್ತು ತಿರುಗ್ತೀನಿ, ಅವ್ರಿಲ್ಲ ಇವ್ರಿಲ್ಲ ಅಂತಾರ್ರಿ, ವಾಪಸ್ ಹೋಗ್ತೀನಿ.
ಯಾವ ಊರಿಗೆ ಬಂದಿದ್ದು? ಮಾನ್ವಿಗೆ?
ಹ್ಞೂ, ಹೌದ್ರಿ.
ತಹಸೀಲ್ ಆಫೀಸಿಗೆ ಬಂದ್ರೆ?
ಹೌದ್ರಿ.
ಏನಂದ್ರು ಅವರು?
ಅವ್ರು ಇವತ್ತು ಬರ್ತಾವ ನಾಳೆ ಬರ್ತಾವ ಅಂತಾರ್ರಿ, ಬರವಲ್ರು. ಬ್ಯಾಂಕಿಗೆ ಬರ್ತಾವ ಅಲ್ಲಿ ಇಲ್ಲಿ ಅಂತಾರ್ರಿ, ಬರವಲ್ರು.
ಎಲ್ಲೆಲ್ಲಿ ತಿರುಗಾಡಿರಿ ನೀವು?
ಬ್ಯಾಂಕಿಗೆ.
ಹಾ?
ಬ್ಯಾಂಕಿಗೆ ಇಲ್ಲಿಗೆ ತಿರುಗಾಡಿ.
ಏನಂದ್ರು?
ಬರ್ತಾವ ಬರ್ತಾವ ಅಂತಾರ್ರಿ, ಬರವಲ್ರು.
ಮುಂದೆ ಹೆಂಗಮ್ಮ ನಿನ್ ಗತಿ?
ಏನ್ ಮಾಡನ್ರಿ, ಬಂದ್ರು ತಿಂತೀನಿ, ಬರ್ಲಿದ್ರೆ ಮತ್ತೆ ಏನ್ ಮಾಡ್ತೀರಿ?
ಎಲ್ಲ ಯಾರು ನಿಮ್ಮ ನೋಡೋರು ಯಾರಿಲ್ಲ?
ಯಾರು ಇಲ್ರಿ.
ಮತ್ತೆ ನಿಮ್ಗೆ ಕೊಡ್ಬೇಕಲ್ಲ, ನಮ್ಮ ಸರ್ಕಾರ ಕೊಡ್ತದ.
ಮತ್ತೆ ಕೊಡ್ತದ್ರಿ, ಬರವಲ್ಲು.
ಮತ್ತೆ 8-8 ತಿಂಗಳ ಈ ರೀತಿ ನಿಂದ್ರಿಸಬಾರ್ದಲ್ಲ.
ಮತ್ತೆ ನಿಂದ್ರಿಸ್ಯಾರ ನೋಡ್ರಿ.
ಇಲ್ಲಿ ಕೇಳಿದ್ರೆ ಏನಂದ್ರು?
ಬರ್ತಾವ, ಜಿರಾಕ್ಸ್ ಮಾಡಿಕೊಡ ಅಂದ್ರಿ.
ಎಷ್ಟ್ ದಿನ, ಎಷ್ಟ್ ಸಲ ಮಾಡಿ ಕೊಟ್ರಿ?
ಹ್ಞೂ, ಮಾಡಿಕೊಟ್ಟಿಲ್ರಿ, ಇವಾಗ ಮಾಡಿಕೊಡ ಅಂದ್ರಿ.
ಅಮ್ಮ, ಅಲ್ಲಮ್ಮ, ಈ ಎಷ್ಟು 8 ತಿಂಗಳು ತಿರ್ಗಾಡ್ರಿ?
ಇಲ್ರಿ, ತಿರ್ಗಾಡಿಲ್ರಿ. ಈಗ ತಿಂಗಳಾಯ್ತು ತಿರ್ಗಾಡ.
ಮತ್ತೆ ಏನಂದ್ರು?
ಬರ್ತಾವ ಬರ್ತಾವ ಅಂತಾರ್ರಿ, ಬರವಲ್ಲು.
ಮತ್ತೆ ಇಲ್ಲಿ ಏನಂದ್ರು ಕಚೇರಿ?
ಅವೇನ ಜಿರಾಕ್ಸ್ ಮಾಡಿಕೊಡ ಅಂದ್ರಿ.
ಅಲ್ಲ, ಅವ್ರ ಏನಂದ್ರು ಕೇಳಿದ್ರೆ?
ಜಿರಾಕ್ಸ್ ಮಾಡಿಕೊಡ ಅಂದ್ರಿ.
ಅಲ್ಲ, ನೀವು ಹೆಣ್ಮಕ್ಳು ಯಾರೇನ್ ಭೇಟಿ ಆದ್ರಿ ಇಲ್ಲಿ?
ಆ ಯಮ್ಮನ್ ಭೇಟಿ.
ಏನಂದ್ರು ಅವರೆಲ್ಲ?
ಬರ್ತಾವ ಬರ್ತಾವ ಅಂತಳ್ರಿ. ಅವ್ರಿಗೆ ಏನ್ ಅಂದಿಲ್ರಿ. ಬರ್ತಾವ ಅಂತಳ್ರಿ.
ಮತ್ತೆ ಈ ರೀತಿ ಮಾಡಿದ್ರಲ್ಲ, ಸರ್ಕಾರ ಕೊಡುತ್ತಲ್ಲಮ್ಮ.
ಬರ್ತಾವ ಅಂತಳ್ರಿ. ಮತ್ತೆ ಅವ್ರಪ್ಪ ಸತ್ತಿದ್ನಂತ್ರಿ, ನಾವ್ ಬಂದಿಲ್ಲ.
ಹೌದಾ? ಮತ್ತೆ ಈಗ ನಿಮಗೆ ಹೆಂಗಮ್ಮ ನಿರ್ಗತಿಕರು ಈ ರೀತಿ ಪರಿಸ್ಥಿತಿ ಸರ್ಕಾರ, ಸರ್ಕಾರ ಮತ್ತೆ ಇದು ಮಾಡುತ್ತಲ್ಲ. ಹಾ ಹಾ
ಏನ್ ಮಾಡ್ಬೇಕ್ರಿ? ಹೊಲಕ್ ತಿನ್ಬೇಕು, ಹೊಲಕ್ ಅವ್ರವ್ರನ್ನ ಏನ್ ಮಾಡ್ಯಾರ್ರಿ? ನಿಂದಿರ್ಸ್ಯಾರ.
ಮತ್ತೆ ಹೆಂಗಮ್ಮ ಹಿಂಗಾದ್ರೆ ಹೆಂಗ ನಿನ್ ಗತಿ, ಹೆಂಗ ನಿನ್ ಜೀವನ?
ಏನ್ ಮಾಡ್ಬೇಕ್ರಿ?
ಹ್ಮ್.